ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ರಾಜ್ಯ ರಾಜಕಾರಣದ ದೊಡ್ಡ ಸುದ್ದಿ ಇದು. ಕೇವಲ congress ನಾಯಕರಿಗೆ ಮಾತ್ರ ಅಲ್ಲ, bjp ನಾಯಕರಿಗೂ ಶಾಕಿಂಗ್ ಸುದ್ದಿ ಇದು. ಇತ್ತೀಚೆಗೆ ಸಿಡಿದಿದ್ದ ಸಿಎಂ ಕುರ್ಚಿಗೆ ಸಂಬಂಧಪಟ್ಟ ದುಬೈನಲ್ಲಿ ಆಪರೇಷನ್ ಅನ್ನೋ ಸುದ್ದಿಗೆ ಈಗ ಒಂದಷ್ಟು ರೆಕ್ಕೆಗಳು ಬಂದಿವೆ. congress ನಲ್ಲಿ ರಾತ್ರಿ ಕ್ರಾಂತಿ ಈಗ ತುಸು ಜೋರಾಗಿ ನಡೀತಾ ಇದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ dk shivakumar high command ನಾಯಕರನ್ನ ಭೇಟಿ ಮಾಡಿ ಬಂದಿದ್ದಾರೆ. ಇಷ್ಟೇ ಅಲ್ಲ, ಈಗ ರಾಜ್ಯದ ತಮ್ಮ ವಿರೋಧಿಗಳಿಗೂ ಒಂದು ದೊಡ್ಡ ಶಾಕ್ ಕೊಡ್ತಾ ಇದ್ದಾರೆ. ಜೊತೆಗೆ ಬೇರೆ ನಾಯಕರಿಗೂ ಡಿ ಕೆ ಏನು ಮಾಡೋಕೆ ಹೊರಟಿದ್ದಾರೆ ಅನ್ನೋ ಆಶ್ಚರ್ಯ ಬರಿಸ್ತಾ ಇದೆ. ಅಂತಹ ಇಂಟ್ರೆಸ್ಟಿಂಗ್ ಬೆಳವಣಿಗೆ ಇದು. ರಾತ್ರೋರಾತ್ರಿ bjp ಯ ರಾಷ್ಟ್ರೀಯ ನಾಯಕರನ್ನ ಭೇಟಿ ಮಾಡ್ತಾರೆ. ಬಹಳಷ್ಟು ಸಲ ಇವರ ವಿರುದ್ಧ ಯಾರು ಧ್ವನಿಯನ್ನ ಎತ್ತಬಾರದು ಅಂತ ಹೈಕಮಾಂಡ್ ಮೂಲಕ ಎಚ್ಚರಿಕೆಯನ್ನ ಕೊಡಿಸೋ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಹೈಕಮಾಂಡ್ ಎಚ್ಚರಿಕೆಗೂ ಬಗ್ಗದೆ ರಾಜಣ್ಣ ಸೇರಿವಿ ಹಲವು ನಾಯಕರು ಬಹಿರಂಗ ಹೇಳಿಕೆಯನ್ನ ಕೊಡ್ತಾನೆ ಬಂದ್ರು. siddaramaiah ಬಣದವರು ಯಾವ ಎಚ್ಚರಿಕೆಗೂ ಬಗ್ಗಿಲ್ಲ. ಸಿಎಂ ಬದಲಾವಣೆ ಚರ್ಚೆ ತಾರಕಕ್ಕೆ ಏರಿದೆ. congress ನಲ್ಲಿ ಒಂಥರ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. dk shivakumar ಇತ್ತೀಚೆಗೆ ಒಂದು ಹೇಳಿಕೆ ಕೊಟ್ಟಿದ್ರು, ಕುರ್ಚಿ ಬಿಟ್ಟು ಕೊಟ್ಟಿಲ್ಲ ಅಂದ್ರೆ ಒದ್ದು ಕಿತ್ಕೊಳ್ತೀನಿ ಅಂತ. ಈಗ ಅದನ್ನು ನಿಜ ಮಾಡೋಕೆ ಹೊರಟ ಹಾಗೆ ಕಾಣಿಸ್ತಾ ಇದೆ. ಈ ರೀತಿ ಅನುಮಾನಗಳು ಬರೋಕೆ ಶುರುವಾಗಿವೆ. ಸಿಎಂ ಕುರ್ಚಿ ಬಗ್ಗೆ ಮಾತಾಡಿದ್ದಕ್ಕೆ ಶಿವಕುಮಾರ್ ಅವರನ್ನ ಸೈಡ್ ಲೈನ್ ಮಾಡಿ ಇರೋ ಅಧಿಕಾರಗಳನ್ನ ಕಿತ್ತುಕೊಳ್ಳೋಕೆ ಮುಂದಾಗಿದ್ದಾರೆ. congress ನ ಪ್ರಮುಖ ನಾಯಕರೆಲ್ಲ ಸೇರಿ ಡಿ ಕೆ ಶಿಯನ್ನ ತುಳಿಯೋಕೆ ಮುಂದಾದ್ರು. ಆದ್ರೆ ಈಗ ಎಲ್ಲವೂ ಉಲ್ಟಾ ಆಗ್ತಾ ಇದೆ. ಡಿ ಕೆ ಅವರ ಒಂದೇ ಒಂದು ನಡೆ ಹಲವು ನಾಯಕರನ್ನ ನಡುಗಿಸ್ತಾ ಇದೆ. ರಾತ್ರಿ ಕ್ರಾಂತಿಗೆ ಈಗ ಬೆಚ್ಚಿ ಬಿದ್ದಿದ್ದಾರೆ. ಬರೀ ಎರಡು ದಿನದಲ್ಲಿ ರಾಜ್ಯ ರಾಜಕಾರಣದ ದಿಕ್ಕನ್ನ ಬದಲಾಯಿಸಿದ್ದು ಹೇಗೆ dk shivakumar? ಸಿದ್ದು ಬಣಕ್ಕೆ ಆಘಾತ ನೀಡಿದ್ರ ಬದ್ಧ ವೈರಿಯಾಗಿದ್ದ amit shah ಅವರನ್ನ ರಾತ್ರೋರಾತ್ರಿ ಭೇಟಿ ಮಾಡಿದ್ದೇಕೆ? bjp ಸೇರಿಕೊಳ್ತಾರ ಡಿ ಕೆ? ರಾತ್ರಿ ವೇಳೆ ಭೇಟಿ ಆಗ್ತಾ ಇರೋ ರಹಸ್ಯ ಏನು? ಹೈಕಮಾಂಡ್ ನಾಯಕರಿಗೂ ಗುನ್ನ ಇಟ್ರ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಗೆಳೆಯರೆ. ಹಿಂದಿನ ವಿಡಿಯೋದಲ್ಲಿ ನಾವು dk shivakumar ಅವರಿಗೆ ಇರೋ ಆಪ್ಷನ್ಗಳನ್ನ ಹೇಳಿದ್ವಿ, ಆಪ್ಷನ್ ಎ ಮತ್ತೆ ಆಪ್ಷನ್ ಬಿ ಬಗ್ಗೆ. ರಾಜಕಾರಣಿಗಳ ನಡೆ ಪ್ರತಿ ಕ್ಷಣಕ್ಕೂ ನಿಗೂಢ, ಎಲ್ಲದಕ್ಕೂ ರೆಡಿಯಾಗಿರ್ತಾರೆ. ಅದರಲ್ಲೂ ಡಿ ಕೆ ಅಂತಹ ಚದುರಂಗ ಆಡೋ ಚಾಣಾಕ್ಷ ನಾಯಕರು ಒಳಗೆ ಎಷ್ಟೇ ಬೆಂಕಿ ಇದ್ರೋ ಅದನ್ನು ಸಾರ್ವಜನಿಕವಾಗಿ ತೋರಿಸಲ್ಲ. ಅದರ ಬದಲು ತಮ್ಮ ನಡೆಗಳ ಮೂಲಕ ತಿರುಗೇಟನ್ನು ಮುಟ್ಟಿ ನೋಡಿಕೊಳ್ಳೋ ರೀತಿ ಕೊಡ್ತಾರೆ. ಈಗ ಡಿ ಕೆ ನಡೆ ಹಲವರಿಗೆ ಕುತೂಹಲ ಮೂಡಿಸಿದ್ರೆ ಪಕ್ಷದ ಒಳಗಿರುವ ವಿರೋಧಿಗಳಲ್ಲಿ ನಡುಕವನ್ನು ಹುಟ್ಟಿಸ್ತಾ ಇದೆ. ರಾಜಕೀಯ ಕೆಲಸ ಅಂತ ಕೇಂದ್ರ ಸಚಿವರನ್ನ ಭೇಟಿ ಮಾಡೋಕೆ ದೆಹಲಿಗೆ ಹೋಗಿ ಬಂದ್ರು. ಇದರ ಜೊತೆಗೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಬಂದಿದ್ದಾರೆ. dk shivakumar ದೆಹಲಿಗೆ ಹೋದಾಗ ಕೆ ಎನ್ ರಾಜಣ್ಣ ಈ ಕಡೆ siddaramaiah ಮನೆಗೆ ಭೇಟಿ ನೀಡಿದ್ದಾರೆ. ಡಿ ಕೆ ದೆಹಲಿಯಲ್ಲಿ ಚದುರಂಗವನ್ನು ಆಡ್ತಾ ಇದ್ರೆ siddaramaiah ಬಣ ಬೆಂಗಳೂರಲ್ಲಿ ರಾಜಕೀಯದ ಆಟವನ್ನು ಆಡ್ತಾ ಇದ್ದಾರೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಕೆಲವು ದಿನಗಳ ಹಿಂದೆ siddaramaiah ಬಣದ ಕೆಲವು ಸಚಿವರು ಹೈಕಮಾಂಡ್ ನಾಯಕರನ್ನ ಭೇಟಿಯಾಗೋಕೆ ದೆಹಲಿಗೆ ಹೋಗಿದ್ರು. ಈ ಸಮಯದಲ್ಲಿ ಡಿ ಕೆ she ವಿರುದ್ಧ ದೂರುಗಳ ಸುರುಮಳೆಯನ್ನೇ ಸುರಿಸಿ ಬಂದಿದ್ರು. ಈಗ dk shivakumar ಸರದಿ.
ಈ ಮೂಲಕ ಸಿಎಂ ಬಣದ ಅಟ್ಯಾಕ್ಗೆ ಕೌಂಟರ್ ಅಟ್ಯಾಕ್ ಕೊಡ್ತಾ ಇದ್ದಾರೆ. ಇಲಾಖೆಯ ಕೆಲಸದ ನೆಪದಲ್ಲಿ ದೆಹಲಿಗೆ ಹೋಗಿ ಅದೇ ಸಮಯದಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ್ದಾರೆ. sonia gandhi, rahul gandhi, mallikarjun kharge ಅವರನ್ನ ಭೇಟಿ ಮಾಡಿ ಚರ್ಚೆ ಮಾಡಿದ್ದಾರೆ. ಇದೇ ಸಮಯದಲ್ಲಿ ಸಂಪುಟ ಪುನರ್ರಚನೆಯ ಬಗ್ಗೆ ಮಾತಾಡಿದ್ದಾರೆ. ಈ ಸಂಪುಟ ಪುನರ್ರಚನೆ ವಿಚಾರದಲ್ಲಿ ಎರಡನೇ ಸಲ ಭೇಟಿ ಆಗ್ತಾ ಇರೋದು. ಸಿಎಂ ಬದಲಾವಣೆ ವಿಚಾರ ಹಾಗೆ ಕೆಪಿಸಿಸಿ ಅಧ್ಯಕ್ಷರ ಕುರಿತು ರಾಜಣ್ಣ, ಸತೀಶ್ ಜಾರಕಿಹೊಳಿ ಬೇರೆ ಬೇರೆ ಪ್ಲಾನ್ಗಳನ್ನು ಮಾಡಿದ್ರು. ದಲಿತ ಸಚಿವರೆಲ್ಲ ಒಂದಾಗಿ dk shivakumar ವಿರುದ್ಧ ಹೈಕಮಾಂಡ್ಗೆ ದೂರು ಕೊಟ್ಟಿದ್ರು. ಇನ್ನು siddaramaiah ಬಣದ ಹಲವು ನಾಯಕರು ಡಿಕೆ ವಿರುದ್ಧ ಬಾಯಿಗೆ ಬಂದ ಹಾಗೆ ಮಾತಾಡಿದ್ರು. ಅವರ ಬಾಯನ್ನು ಮುಚ್ಚಿಸೋಕೆ ಸಂಪುಟ ಪುನರ್ರಚನೆಯ ಅಸ್ತ್ರವನ್ನು ಬಳಸಿ ಹೈಕಮಾಂಡ್ಗೆ ಮನವಿಯನ್ನ ಕೂಡ ಮಾಡಿದ್ರು. ಈಗ ಮತ್ತೆ ರಾಜಣ್ಣ, ಸತೀಶ್ ಜಾರಕಿಹೊಳಿ ಸೇರಿ ಇನ್ನು ಉಳಿದಿರೋ ಸಿಎಂ ಆಪ್ತರಿಗೆ ಶಾಕ್ ಕೊಡ್ತಾ ಇದ್ದಾರೆ. ಇದೇ ಸಮಯದಲ್ಲಿ ಕೆಪಿಸಿಸಿ ಪದಾಧಿಕಾರಿಗಳ ಬದಲಾವಣೆ ಮಾಡೋದ್ರ ಬಗ್ಗೆ ಕೂಡ ಚರ್ಚೆ ಮಾಡಿದ್ದಾರೆ. ಸುಮಾರು ಮುನ್ನೂರು ಜನರ ಪಟ್ಟಿಯನ್ನ ಮಾಡಿ ಹೈಕಮಾಂಡ್ ವರಿಷ್ಠರ ಜೊತೆ ಚರ್ಚೆಯನ್ನ ನಡೆಸಿದ್ದಾರೆ. ಇದರ ಜೊತೆ ಸಿಎಂ ಆಪ್ತರು ತಮ್ಮ ವಿರುದ್ಧ ತಿರುಗಿ ಬಿದ್ದಿರೋ ಬಹಿರಂಗ ಹೇಳಿಕೆ ಕೊಟ್ಟಿರೋ ರಾಜಣ್ಣ ಮತ್ತು ಸತೀಶ್ ಜಾರಕಿಹೊಳಿ ಇನ್ನುಳಿದ ಸಿಎಂ ಆಪ್ತರ ವಿರುದ್ಧ ದೂರನ್ನ ಸಲ್ಲಿಸಿದ್ದಾರೆ. ವಿರೋಧಿಗಳನ್ನ ಸಂಪುಟದಿಂದ ಕೈ ಬಿಡಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇದೆಲ್ಲದರ ನಡುವೆ ನಾವೆಲ್ಲರೂ ಗಮನಿಸಬೇಕಾಗಿರೋದು dk shivakumar ಅವರ ಒಂದೊಂದು ಹೇಳಿಕೆ ಕೂಡ ವಿಭಿನ್ನವಾಗಿದೆ. ಅದರಲ್ಲೂ ಬಹಳಷ್ಟು ಹೇಳಿಕೆಗಳು ಯಾರಿಗೂ ಅರ್ಥ ಆಗದ ರೀತಿ ಮಾರ್ಮಿಕವಾಗಿವೆ. ಮೊನ್ನೆ ವೇದಿಕೆ ಮೇಲೆ ನನ್ನ ನಾಯಕತ್ವದಲ್ಲೇ ಮುಂದಿನ ಚುನಾವಣೆ ಅನ್ನೋ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ರು. ಇನ್ನು ಹತ್ತು ವರ್ಷ ನಾನು ಎಲ್ಲೂ ಹೋಗಲ್ಲ ಅನ್ನೋ ಸಂದೇಶವನ್ನ ಕೊಟ್ಟಿದ್ರು. ಈಗ ಅವರೇ ಹೇಳಿದ್ದ ಮಾತಿಗೆ ಉಲ್ಟಾ ಮಾತಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ಸಮಯಕ್ಕೆ ನಾನು ಯಾವುದೇ ಹುದ್ದೆಯಲ್ಲಿ ಇದ್ರೂ ನನ್ನ ಕರ್ತವ್ಯವನ್ನು ಮುನ್ನಡೆಸೋದು, ನಾನು ಏನೇ ಆಗಲಿ ಅದು ಮುಖ್ಯ ಅಲ್ಲ, ಪಕ್ಷ ನನಗೆ ಶಕ್ತಿಯನ್ನ ಕೊಟ್ಟಿದೆ ಅಂತ ಹೇಳಿದ್ರು. ಇದಕ್ಕಿಂತ ಮುಖ್ಯವಾದ ಇನ್ನೊಂದು ಹೇಳಿಕೆಯನ್ನ ಕೊಡ್ತಾರೆ, ನಾನು ಯಾವುದೇ ಹುದ್ದೆಯಲ್ಲಿ ಇದ್ರೂ ಪಕ್ಷ ಮುನ್ನಡೆಸೋದು ನನ್ನ ಆದ್ಯ ಕರ್ತವ್ಯ ಅಂತ. ಸ್ಥಾನಮಾನಗಳು ಪಕ್ಷವನ್ನ ಮುನ್ನಡೆಸೋಕೆ ಸಹಾಯ ಮಾಡಲ್ಲ. ನಾಯಕತ್ವ, ಬದ್ಧತೆ, ದೂರದೃಷ್ಟಿ ಪಕ್ಷವನ್ನ ಮುನ್ನಡೆಸೋಕೆ ಮುಖ್ಯ. ಹೆಸರಿನ ಮುಂದೆ ಯಾವುದೇ ಇದ್ರೂ ಅದು ಮುಖ್ಯ ಆಗಲ್ಲ. ಪಕ್ಷ ನನಗೆ ಸಾಕಷ್ಟು ಶಕ್ತಿ ಕೊಟ್ಟಿದೆ ಅಂತ ಹೇಳ್ತಾರೆ. ಇದಾದ ನಂತರ ಇನ್ನೊಂದು ಹೇಳಿಕೆಯನ್ನ ಕೂಡ ಕೊಡ್ತಾರೆ. ಅದೇ ಈಗ ಭಾರಿ ಚರ್ಚೆ ಆಗ್ತಾ ಇರೋದು. ರಾಜಕೀಯದಲ್ಲಿ ಒಂದು ರಾತ್ರಿಯಲ್ಲಿ ಏನಾದರೂ ಆಗಬಹುದು ಅಂತ ಹೇಳಿಕೆ ನೀಡಿದ್ರು.
ಅಧಿವೇಶನ ಮುಗಿಸ್ಕೊಂಡು ಮಾಡ್ತೀರಾ, ಅದಕ್ಕೂ ಮುಂಚೆ ಆಗ್ತೀರಾ?
ಈ ರಾಜಕೀಯದಲ್ಲಿ ಒನ್ ನೈಟ್ ಅಲ್ಲೇ ಏನೋ ತೀರ್ಮಾನ ಆಗ್ಬೋದು. ಓನ್ಲಿ ಒನ್ ನೈಟ್ ಇದೇನೋ.
ಇಲ್ಲಿ ನಾಯಕತ್ವದ ಮಾತಾಡ್ತಾ ರಾಜಕೀಯದ ರಂಗಿನಾಟಗಳ ಬಗ್ಗೆ ವಿವರಣೆಯನ್ನು ಕೊಟ್ಟಿರೋದು. ಇಂತಹ ಮಾರ್ಮಿಕ ಮಾತುಗಳನ್ನಾಡಿ ಕೌತುಕವನ್ನು ಹುಟ್ಟು ಹಾಕಿದ್ದಾರೆ. ಸದ್ಯಕ್ಕೆ ಎಷ್ಟೇ ಸಮಸ್ಯೆಗಳಿದ್ರೂ ಅದನ್ನು ಹೊರಗೆ ತೋರಿಸಿಕೊಳ್ತಾ ಇಲ್ಲ, ಪಕ್ಷ ನಿಷ್ಠೆಯನ್ನ ತೋರಿಸಿಕೊಳ್ತಾ ಇದ್ದಾರೆ. ಗೆಳೆಯರೆ, ಅವರ ಹೇಳಿಕೆಯನ್ನು ಹೊರತುಪಡಿಸಿ ಚಟುವಟಿಕೆಗಳನ್ನು ಗಮನಿಸಿ. dk shivakumar ಅವರ ದುಬೈ ಪ್ರವಾಸ ಬಹಳ ಕುತೂಹಲಕಾರಿ. ಒಂದು ತಿಂಗಳ ಹಿಂದೆ ಅಷ್ಟೇ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಇಪ್ಪತ್ತೈದು ಶಾಸಕರು ದುಬೈಗೆ ಪ್ರವಾಸ ಮಾಡೋಕೆ ಮುಂದಾಗಿದ್ರು. ಅದಕ್ಕೆ ತಯಾರಿ ಕೂಡ ನಡೆದಿತ್ತು. ಆಗ ಡಿ ಕೆ ಅಲರ್ಟ್ ಆಗಿ ಅದನ್ನು ತಪ್ಪಿಸೋಕೆ ಪ್ರಯತ್ನವನ್ನ ಮಾಡಿದ್ರು. ಅದರಲ್ಲಿ ಯಶಸ್ವಿ ಕೂಡ ಆಗಿದ್ರು. ಈಗ ಸ್ವತಃ dk shivakumar ಅವರೇ ದುಬೈ ಪ್ರವಾಸ ಮಾಡಿ ಬಂದ್ಬಿಟ್ಟಿದ್ದಾರೆ. ಇದರಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ, ಅವರು ದುಬೈಗೂ ಹೋಗೋಕ್ಕೂ ಕೆಲ ದಿನಗಳ ಮೊದಲು operation master mind C P Yogeshwar ದುಬೈಗೆ ಹೋಗಿ ಅಲ್ಲಿ ಕೂತ್ಕೊಂಡಿದ್ರು. ದುಬೈನಿಂದ ಬೆಂಗಳೂರಿಗೆ ಬಂದ ಡಿ ಕೆ ನೇರವಾಗಿ ದೆಹಲಿಗೆ ಹೋಗ್ತಾರೆ, ಹೈಕಮಾಂಡ್ ವರಿಷ್ಠರನ್ನ ಭೇಟಿ ಮಾಡ್ತಾರೆ. ಅಲ್ಲಿಂದ ಕೆಲ ನಾಯಕರಿಗೆ ಬಿಸಿ ಮುಟ್ಟಿಸೋ ಪ್ರಯತ್ನವನ್ನ ಮಾಡ್ತಾರೆ. ಅಲ್ಲಿಗೆ ಇತ್ತೀಚೆಗೆ ಹೇಳಿದ್ದ ಹೇಳಿಕೆ, ನನ್ನ ನಾಯಕತ್ವದಲ್ಲೇ ಚುನಾವಣೆ ನಡೆಯುತ್ತೆ ಅಂತ ಹೇಳಿದ್ರಲ್ಲ, ಅದು ಹೈಕಮಾಂಡ್ ಹಾಗೂ congress ನಾಯಕರಿಗೆ ಕೊಟ್ಟ ಕೊನೆಯ ಎಚ್ಚರಿಕೆನಾ? ಯಾಕಂದ್ರೆ ಒಂದು ಕಡೆ ಸಿ ಎಂ ಆಗೋದಕ್ಕೂ ಕಲ್ಲು ಹಾಕ್ತಾ ಇದ್ದಾರೆ. ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅಂತ ಮಾತಾಡಿದ ಮೇಲೆ ವಿರೋಧಿ ಬಣ ರೊಚ್ಚಿಗೆದ್ದಿದೆ. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನ ಕೇಳ್ತಾ ಇದ್ದಾರೆ. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕಾದ್ರೂ ಸಿ ಎಂ ಆಗೋ ಪ್ಲಾನ್ ಅಲ್ಲಿ ಈ ಸಮಾವೇಶದಲ್ಲಿ ಇಂತಹ ಹೇಳಿಕೆ ಕೊಟ್ರಾ ಅನ್ನೋ ಯೋಚನೆಗಳು ಬರುತ್ತವೆ. ಆದ್ರೆ ಅದಕ್ಕೂ ಕೂಡ ವಿರೋಧಿ ಬಣದ ಕಣ್ಣುಗಳು ಕೆಂಪಾಗಿವೆ. ಈಗ ಡಿ ಕೆ ಮುಂದಿನ ಪ್ಲಾನ್ ಅನ್ನೋ ತರ ಇದ್ದಕ್ಕಿದ್ದ ಹಾಗೆ ಪಕ್ಷ ಸಂಘಟನೆ ಅಂತ ಕೆಳ ಹಂತದವರೆಗೂ ಹಲವು ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ಕಳೆದ ಚುನಾವಣೆಯಲ್ಲಿ ಸೋತ ನಾಯಕರಿಗೆ ಸಭೆಯನ್ನು ಏರ್ಪಡಿಸಿ ಚರ್ಚೆ ಮಾಡ್ತಾ ಇದ್ದಾರೆ. ಇಲ್ಲಿ ನೆಪ ಮಾತ್ರಕ್ಕೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಅದರಲ್ಲೂ dk shivakumar ಮೇಲುಗೈ ಸಾಧಿಸೋಕೆ ಪಣ ತೊಟ್ಟಿದ್ದಾರೆ. ಇದೆಲ್ಲದರ ನಡುವೆ ಇತ್ತೀಚೆಗೆ ಸುದ್ದಿ ಆಗ್ತಾ ಇರೋ ಬಿಜೆಪಿಗೆ ಡಿ ಕೆ ಹೋಗ್ತಾರಾ ಅನ್ನೋ ವಿಚಾರಕ್ಕೆ ಪೂರಕ ಆಗೋ ರೀತಿ ರಾತ್ರೋರಾತ್ರಿ amit shah ಅವರನ್ನ ಭೇಟಿ ಆಗ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಳ್ತಾ ಇರೋದು ರಾಜಕೀಯವಾಗಿ ಬೇರೆಯದ್ದೇ ಅರ್ಥಗಳನ್ನ ಹುಟ್ಟು ಹಾಕ್ತಾ ಇದೆ. ಅದು ಕೂಡ Amit Shah, D C M D K Shivakumar ಒಂದೇ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಇಂದು ಶಿವರಾತ್ರಿಯ ದಿನ ಇಬ್ಬರು ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಳ್ತಾರೆ. sadguru ಜಗ್ಗಿ ವಾಸುದೇವ್ ಅವರ ಈಶಾ ಫೌಂಡೇಶನ್ maha shivaratri ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಗಳಾಗಿ amit shah ಹಾಗೆಯೇ dk shivakumar ಹೋಗಿದ್ದಾರೆ. ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ಈಶಾ ಯೋಗ ಕೇಂದ್ರ ಇದೆ. ಇಂತಹ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಕರೆದ್ರೆ ಅದಕ್ಕೆ ಬೇರೆಯದ್ದೇ ಅರ್ಥಗಳು ಹುಟ್ಟಿಕೊಳ್ಳುತ್ತವೆ. ಈ ಕಡೆ ರಾಜ್ಯದಿಂದ dk shivakumar ಯಾಕೆ, ಆ ಕಡೆ ಕೇಂದ್ರದಿಂದ amit shah ಯಾಕೆ ಅನ್ನೋ ಚರ್ಚೆಗಳು ಈಗಾಗಲೇ ಶುರುವಾಗಿವೆ. ಡಿ ಕೆ ಇಲ್ಲಿ ನೇರವಾಗಿ ಮಾಡೋಕೆ ಆಗಲ್ಲ. ಬಹಳಷ್ಟು ಸಲ ಬೇರೆ ಕಾರ್ಯಕ್ರಮಗಳು ಕೇವಲ ನೆಪ ಮಾತ್ರ ಆಗಿರುತ್ತವೆ. ಇಲ್ಲಿ ನಾವು ನೋಡಬೇಕಾಗಿರೋ ಇನ್ನೊಂದು ವಿಚಾರ ಅಂದ್ರೆ, ರಾಜ್ಯ ಸರ್ಕಾರದಲ್ಲಿ ಬೇರೆ ನಾಯಕರೆಲ್ಲ ಇದ್ದಾರೆ. ಅವರನ್ನೆಲ್ಲ ಬಿಟ್ಟು dk shivakumar ಅವರನ್ನೇ ಆಹ್ವಾನ ಮಾಡಿರೋದು ಯಾಕೆ? ಧಾರ್ಮಿಕವಾದ ಅವರ ನಿಲುವು ನಮಗೆಲ್ಲ ಗೊತ್ತೇ ಇದೆ. ಇದೆಲ್ಲವನ್ನು ನೋಡಿದ್ರೆ ರಾಜ್ಯ congress ನಲ್ಲಿ ಡಿ ಕೆ she ಅವರ ಪ್ರಭಾವ ಎಷ್ಟರ ಮಟ್ಟಿಗೆ ಇದೆ ಅನ್ನೋದು ಗೊತ್ತಾಗತ್ತೆ.
ಇದೆಲ್ಲದರ ಜೊತೆಗೆ ಅವರು ಹೇಳಿದ್ದ ಆ ಒಂದು ರಾತ್ರಿ ಇದೇ ಮಹಾಶಿವರಾತ್ರಿನ ಅನ್ನೋ ಯೋಚನೆಗಳು ಬರ್ತಾ ಇವೆ.
ಒಟ್ಟಿನಲ್ಲಿ ದುಬೈ ಪ್ರವಾಸ ಆದ ನಂತರ ತಮಿಳುನಾಡಿನಲ್ಲಿ ಏನಾದರೂ ಸಿ ಎಂ ಕುರ್ಚಿಯ ಪೈಪೋಟಿಗೆ ತೆರೆ ಬೀಳುತ್ತಾ ಅಂತ ಕಾದ್ ನೋಡಬೇಕಾಗತ್ತೆ. ಈ ವಿಷಯದ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೇ, ರಾಜ್ಯ ರಾಜಕಾರಣದ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.